ಅಯ್ಯೋ ಲಕ್ಷ್ಮಕ್ಕ ನೋಡಯ್ಯವ್ವ, ವಿಜ್ಜಿ ನೋಡಯ್ಯವ್ವ, ಗೌಡ ಹೆಗಲ್ ಕೈ ಹಾಕೊಂಡು ಹೆಂಗ್ ಹೊಂಟ ನೋಡಯ್ಯವ್ವ. ಊರ ಮಂದಿ ಏನಂದರು ಮಾನ ಮರಿದೇನ ವಿಜ್ಜಿದು. ಏ ಜಯ, ಬರೀ ವಿಜ್ಜಿದಂದ ವಿಚಾರ ಮಾಡಕತ್ತಿಲ್ಲಲೇ, ನನ್ನ ಗಂಡನ ಮಾನ ಮರ್ಯಾದೇನ? ಕಂಡಾರ ಹೆಣ್ಮಕ್ಳನ್ನ ಕರ್ಕೊಂಡು ಹೆಗಲ್ ಮೇಲೆ ಕೈ ಹಾಕೊಂಡು ಊರಾಗ ಹೊಂಟರೋ ಗೌಡ, ಊರ್ ಗೌಡ ಹಿಂಗ ಹೊಲಸ್ತಿಂದ ಕೆಲಸ ಮಾಡಕತ್ತಾನ ಅಂತ ನನ್ ಗಂಡನ ಮಾನ ಮರ್ಯಾದೆ ಇಲ್ಲ ಯವ್ವ. ಅಲ್ಲ, ಇಟ್ಟಿಗೆ ಎಲ್ಲಿ ಹೋಗಿರಿತ್ತು ಬುದ್ಧಿ? ಯವ್ವ, ದೂರ ಇರೋದ್ ಬಿಟ್ಟು ಎಂತ ಆಕಿ ಮೈಯಾಗ ಇರೈತಿ ದೇವ್ ಮೆಟ್ಕೊಂಡೈತ ಅಂದ್ರುನು ಆಕಿ ವಿಜ್ಜಕ್ಕ ನನ್ಗ ಅಕ್ಕನ ಸಮ ಇಲ್ಲ ತಂಗಿ ಸಮ, ದೂರಿಂದ ತಂದರ ಮಾತಾಡ್ಬೇಕು ಅನ್ನೋದು ಅರು ಬೇಡ. ಅರುಗೇಡಿಗೆ ಹೆಗಲ್ ಮೇಲೆ ಕೈ ಹಾಕಿ ಹಾಕಿಸ್ಕೊಂಡು ಹಂಗ ಹೊಂಟೈತ್ ನೋಡಿ ಯವ್ವ, ಎಂತದೈತ್ ನೋಡಿ ಯವ್ವ ನನ್ ಗಂಡ. ಅರೇ ಅಲ್ಲಿ ನೋಡಿ, ಮಲ್ಲೇಶ್ವರಣ್ಣ ಬರ್ತಾ ಇದಾರೆ. ಅಯ್ಯೋ ಜಯ, ಏನಂತ ಹೇಳಿ? ಮಲ್ಲೇಶಣ್ಣ ಬಂದ್ ಕೇಳಿದ್ರ ನನ್ನ ಹೆಂಡ್ತಿ ಇಲ್ಲ ಅಂತೇಳಿ ನನ್ನ ಗಂಡಕ್ಕಿನ್ ಕರ್ಕೊಂಡು ಬಾರಿ ಹೋದ್ನಂತೇಳು, ಅಥವಾ ನಿನ್ನ ಹೆಂಡ್ತಿ ನನ್ ಗಂಡ ಹೆಗಲ್ ಮೇಲೆ ಕೈ ಹಾಕೊಂಡು ಬಾರಿ ಕರ್ಕೊಂಡು ಹೋದ್ಲಂತೇಳಿ ಏನಂತ ಹೇಳಿ?
ಲಕ್ಷ್ಮಕ್ಕರ, ಜಯಕ್ಕರ, ಪಾಪ ಪಾತಿಮಕ್ಕರ, ಅಲ್ಲ ನಾನು ಹೆಂಡತಿ ಅಲ್ಲಿ ಕೆರೆ ದಂಡಿಗೆ ಹೋಗೋಣ ಅಂತ ಅಂದ್ರಿ, ಹುಡ್ಕೊಂಡು ಹೋಗಿದ್ದೆ. ಅಲ್ಲಿ ಹೇಳಿದ್ರು ಈ ಕಡೆ ದಾರಿಯಾಗ ಬಂದ್ರು ಅಂತ. ಈ ಕಡೆ ದಾರಿ ಅಂದ್ರೆ ಲಕ್ಷ್ಮಕ್ಕರ ಮನಿನ ಅಂತ ಅನ್ಕೊಂಡು ಇಲ್ಲೇ ಬಂದಿರ್ತಾಳಲ್ಲ ಯಾವಾಗಲೂ, ಅದಕ್ಕೆ ಬಂದ್ರಿ. ಬಂದಳಂದ್ರೆ ನಿಮ್ಮ ಮನಿ ಅಂತ ಏನಾರ ನನ್ನ ಹೆಂಡತಿ.
ಜೈ, ಈಗ ಮಲ್ಲೇಶಣ್ಣ ಏನಂತ ಹೇಳ್ಬೇಕ್ಲೆ? ಲಕ್ಷ್ಮಕ್ಕ, ಇದ್ದ ಸತ್ಯ ಹೇಳ್ಬಿಡ ಯವ್ವ. ಯಾಕಂದ್ರೆ ಮೊದ್ಲ ಗೌಡ್ರ ಕುಟ್ಟಾಗ ಜಯಕ್ ಹೋಗ್ಯಾಳ, ಮತ್ತ ಮಲ್ಲೇಶಣ್ಣಗ ಅನುಮಾನ ಬರ್ಬಾರ್ದು ನೋಡು. ಆಮೇಲೆ ಆ ದೆವ್ವ ಬಿಟ್ಟು ಹೋದ್ಮೇಲೆ ಅತನ್ ತಲೆಗೆಲ್ಲ ಬರ್ತಲೆ ತುಂಬ್ಕೊಂಡು ದಗಡ್ಸಿ ಏನ್ ಕೆನಾರ ಅನುಮಾನ ಪಟ್ಟು ಬಿಟ್ನಂದ್ರೆ ಬಿಡ್ಬೇಕ ಅಯ್ಯೋ, ನನ್ ಗೆಳತಿ ಭಾಳ ಹಾಳಾಗತ್ತ. ಅದಕ್ಕೆ ಹೇಳ್ಬಿಟ್ರೆ ಎಲ್ಲ ಗೊತ್ತಾಗತ್ತ. ಹೇಳ್ಬಿಡ ಯವ್ವ, ಮುಚ್ಚಿಟ್ಕೊಳ್ಳೋದು ಬೇಡ. ಅರೆ ಹೌದು ಲಕ್ಷ್ಮಣ್ ಅಕ್ಕ, ಎಲ್ಲ ಹೇಳ್ಬಿಡಿ, ಇಲ್ಲ ಅಂದ್ರೆ ನಾಳೆ ಅನಾಹುತಿಗೆ ಆದೀತು. ಹಂಗಂತೀರ? ಆಯ್ತು ಹೇಳ್ಬಿಡ್ತೀನಿ, ನನಗೂ ಹಂಗ ಅನ್ಸತೈತಿ. ಮಲ್ಲೇಶಣ್ಣ, ಒಟ್ ಮನ್ಸ್ ಗಟ್ಟಿ ಹಿಡ್ಕೊರಪ್ಪ.
ಯಾಕ್ರಿ ಲಕ್ಷ್ಮಕ್ಕರ, ಏನಾರ ಆತನ್ರಿ ನನ್ನ ಹೆಂಡತಿಗೆ? ಅಂತ ಮಾತು ಮಾತ್ರ ಬಿಡ್ರಿ, ಎದೆ ಹೊಡ್ಕೊಂಡು ಇಲ್ಲೇ ಪ್ರಾಣ ಬಿಟ್ಬಿಡ್ತೀನಿ ರೀ. ಇರಕ್ಕೆ ಬೇಕು ನನ್ನ ಹೆಂಡತಿ, ನನಗಿಮ್ಮೆ ಪ್ರಾಣನ ಇಟ್ಟಿನ್ರಿ. ಆಕಿಗೆ ಏನಾರ ಆದ್ರೆ ನಾನು ಮಾತ್ರ ಬದುಕಿರಲ್ರಿ. ಅಂಥದ್ದು ಏನಾರ ಆತನ್ರಿ? ಏನಾತ ಹೇಳ್ರಿ.
ಅಯ್ಯ, ಅಂತ ಜೀವ ಹೋಗಂತದೇನಾಗಿಲ್ಲ, ಆದ್ರೆ ಬೇರೆನಾಗೈತಿ.
ಬೇರೆ ಆಗೈತಿ ಅ- ಅಂದ್ರೆ ಏನಾಗೈತ್ರಿ?
ಅದೇನಂದ್ರ
ಹಾ ಲಕ್ಷ್ಮಕ್ಕರ, ಲಕ್ಷ್ಮಕ್ಕರ, ಇದೇನು ಹೇಳಕತ್ತೀರಿ ನೀವು? ಅಲ್ಲ, ನೀವು ಕಂಡುಕೊಂಡು ಗೊತ್ತಿದ್ದು ಆಕಿನ ಹಂಗೆ ಬಿಟ್ಟಿರಲ್ರಿ. ಅಲ್ಲ, ಈ ಗೌರಿಗೆ ಏನು ಬುದ್ಧಿ ಐತಿಲ್ರಿ? ಅಲ್ಲ, ನನ್ನ ಹೆಂಡತಿ ನಂಗೆ ಕರ್ಕೊಂಡು ಹೋಗ್ರಿ ಅಂತ. ಅಲ್ಲ, ಏನು ಹೇಳ್ಬೇಕು ಇದಕ್ಕೆ? ಅಯ್ಯೋ ದೇವ್ರೇ, ನನ್ನ ಮಾನ ಮರ್ಯಾದೆ ಇವತ್ತು. ಅಯ್ಯೋ, ನನ್ನ ಮಾನ ಮರ್ಯಾದೆ ಇವತ್ತು. ಇದಕ್ಕೆಲ್ಲ ಗೌಡ್ರ ಕಾರಣ, ಇದಕ್ಕೆಲ್ಲ ಗೌಡ್ರ ಕಾರಣ. ಗೌಡ್ರನ್ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ. ಇವಾಗ ಮಚ್ಚ ಮಚ್ಚ ಹಿಡ್ಕೊಂಡು ಹೋಗಿ ನಾನು ಬಿಡಂಗಿಲ್ಲ ನಾನು.
ಮಲ್ಲೇಶಣ್ಣ ದುಡುಕ್ಬೇಡ. ಈಗ ನಾವು ಎಷ್ಟು ಹುಷಾರಿಂತ್ರ ಆಕಿನ ನಾವು ಹೆಂಗ ಸಂಭಾಳಿಸ್ಬೇಕು ಅನ್ನೋದು ಮೊದಲು ವಿಚಾರ ಮಾಡು. ಈಗ ಏನು ಮಾಡಕ್ಕಾಗಂಗಿಲ್ಲ, ಯಾಕಂದ್ರ ಆಕಿ ನಮ್ಮ ಸ್ವಾಧೀನದಾಗಿಲ್ಲ, ಆ ದೆವ್ವದ ಸ್ವಾಧೀನದಾಗ ಅದಾಳ. ಅದಕ್ಕೆ ಉಪಾಯವಾಗಿ ನಾವು ಹೆಂಗ ಮಾಡ್ಬೇಕು ಅನ್ನೋದು ಮೊದಲು ವಿಚಾರ ಮಾಡ್ಬೇಕು. ಈಗೇನು ಅಲ್ಲಿ ಹೋಗೋಣ ನಡಿ, ಏನೇನಾಗತ್ತ ಅಂತ ನೋಡೋಣ. ಆ ದೂರ್ಲಿಂದ ಈ ಎಲ್ಲರಿಗೂ ಗೊತ್ತಾಗೈತಿ ಆದಷ್ಟು ಊರಾಗೆಲ್ಲ, ಯಾರು ಏನು ವಿಜಯ ಬಗ್ಗೆ ಹಂಗೆ ತಪ್ಪು ತಿಳ್ಕೊಳ್ಳಲ್ಲ ಅನ್ಸುತ್ತೆ. ಹಂಗೇನಾರ ಯಾರು ತಪ್ಪು ತಿಳ್ಕೊಳಕತ್ತಿದ್ರೆ ಹೇಳೋಣ, ಹಿಂಗ ಹಿಂಗ ಆಗೈತಿ ಅಂತಂದು. ಆದ್ರೆ ಏನಾರು ಒಂದು ಮಾಡ್ಬೇಕು. ಈಗ ಸದ್ಯ ಮೊದಲು ಇದನ್ನ ತಪ್ಸೋಣ ನಡಿ ನಡಿ, ಬೆನ್ನತ್ತಿ ಹೋಗ್ಬೇಕು. ಈಗ ಹೆಂಗಿದ್ರು ಇಲ್ಲಾಂದ್ರೆ ಏನೇನಾಗುತ್ತ ಅನಾಹುತ. ನನ್ನ ನೋಡೋಣ ನಡಿ.
ಅಯ್ಯೋ ದೇವ್ರೆ, ನಡ್ರಿ ಚಲೋ ನೋಡ್ರಿ.
<laughs> ವಿಜಯಕರ, ಜಕ್ಕರ ಅಂತ ಇತ್ತು ನನ್ನ ಜೀವನದಾಗ ಒಬ್ಬ ಒಬ್ಬ ಹೆಣ್ಮಗಳು ಕುಟ್ಟ ಕುತ್ಕೊಂಡು ಕುಡಿಯಕತ್ತಾರೆ. ಏ, ಮಸ್ತ್ ಖುಷಿ ಆಕತ್ತೈತೆ.
ಏ ಗೌಡ, ನನ್ನ ಚೆನ್ನಪ್ಪ ಚೆನ್ನಪ್ಪ ನಾನು ನೀನು ವಿಜಯಕ್ಕ ಅಂತ ಅನ್ಬೇಡ. ನನಗ ಮಸ್ತ್ ದೋಸ್ತ ಸಿಕ್ಕಿ ನೀನು. ನಿನ್ನ ನಮ್ಮ ಭೂತ ಲೋಕಕ್ಕೆ ಕರ್ಕೊಂಡೋಕ್ಕಿನ್, ಸುಮ್ಮನಿರ.
ಓಯೋ ಮರ, ಹಂಗೇನಾರ ಮಾಡಿಯೋಪ್ಪ ಚೆನ್ನಪ್ಪ, ದಯವಿಟ್ಟು ನನ್ನ ಮಾತ್ರ ಈ ಲೋಕ ಬಿಟ್ಟು ಯಾವ ಲೋಕಕ್ಕೂ ಕರ್ಕೊಂಡು ಹೋಗ್ಬೇಡ. ನನಗಿದೇ ಲೋಕದಾಗ ನೀನು ಇಲ್ಲ ಬಂದಿಲ್ಲ ಈಗ, ಆ ಇಲ್ಲೇ ಎಂಜಾಯ್ ಮಾಡು. ನಿಮ್ಮ ಲೋಕದಾಗ ಏನಾರ ಹಿಂಗೆ ಕುಡಿಯಕ್ಕ ತಿನ್ನಕ್ಕ ಸಿಗುತ್ತಾನ? <laughs> ಇಲ್ಲೆಲ್ಲ ಸಿಗುತ್ತ, ಇಲ್ಲೇ ಇದ್ ಬಿಡು, ಅಲ್ಲಿ ಯಾಕೆ ಹೋಗಿ ಸುಮ್ಮನೆ.
ಅಯ್ಯ, ಅದೇ ಅವ್ರ ಹೆಣ್ಮಗಳು ಬಾರ ಅಂತಲ್ಲಿ ಏನು ಮಾಡತ್ತಾಳ? ಇವನು ಮಲ್ಲೇಶಣ್ಣನ ఏంತಿ ಅದು ಗೌಡ್ರು ಕೊಟ್ಟಾಗ ಬಾರ್ ಮುಂದೆ ಕೂತ್ಕೊಂಡು ರೋಡ್ನ್ಯಾಗ ಕುಂತ್ಕೊಂಡು ಕುಣಿಯಾಕತ್ತಳಲ್ಲ ಮರಯ್ಯ. ಏನು ಕಾಲ ಬಂತು, ಮಲ್ಲೇಶಿ ಹಿಂಗೆ ಬಿಟ್ಬಿಟ್ಟನಲ್ಲ. ಅಯ್ಯೋ ದೇವ್ರೇ. ಲಕ್ಷ್ಮಕ್ಕಾರ, ಅಯ್ಯೋ ಅಲ್ಲಿ ನೋಡ್ರಿ ನನ್ನ ಹೆಂಡತಿ ನೋಡ್ರಿ, ಅಲ್ಲಿ ನೋಡ್ರಿ, ಅಯ್ಯಯ್ಯೋ ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ರಿ, ಗೌಡ್ರು ಕುಟ ಕುತ್ಕೊಂಡು ಹೆಂಗೆ ಕುಡಿಯಾಕತ್ತ ರೋಡ್ನ್ಯಾಗ ಕುಂತ ಒಳಗಲ್ ಅಷ್ಟು ಮಂದಿ ಕುಡುಕ್ರು ಕುಂತಾರ. ಅಲ್ಲಿ ನೋಡ್ರಿ, ಯಾವನ ನನ್ನ ಹೆಂಡತಿ ನೋಡ್ಕೋತಿರ್ದ ಬಿಟ್ರಿ. ಅಯ್ಯೋ ಬರ್ರಿ ಯಾಕಾರ, ಕರ್ಕೊಂಬರನ್ ಬರ್ರಿ ಯಾಕಾರ, ಜಲ್ದಿ ಮಾನ ಮರ್ಯಾದೆ ಹೊಂಟೈತ್ ಬರ್ರಿ ಯಾಕಾರ. ಗೌಡ್ರ ಗೌಡ್ರ ಅಲ್ರಿ ಗೌಡ್ರ, ಮನ್ಯಾಗ ಒಂದು ಬಾಟ್ಲಿ ಒಯ್ದೆ ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಕುಂತ್ಕೊಂಡು ಕುಡಿಯೋದು ಬಿಟ್ಟು ಕಂಡವ್ರಿ ಹೆಂಡ್ತಿನ ಕರ್ಕೊಂಬಂದು ಬಾರ್ ಮುಂದೆ ಹಿಂಗೆ ರಾಜಾರೋಷವಾಗಿ ಕುಂತು ಕುಡಿಯತ್ತಿರಲ್ರಿ. ಮಲ್ಲೇಶಣ್ಣಗೆ ಏನಾರ ಗೊತ್ತಾತಂದ್ರ ಮಚ್ಚಿಡ್ಕೊಂಬಂದು ಕೊಚ್ಚ ಹಾಕಣ್ರಿ ಗೌಡ್ರ. ಕಳಿಸ್ಬಿಡ್ರಿ ಕಳಿಸ್ಬಿಡ್ರಿ ಆ ಹೆಂಡ್ತಿನ.
<laughs> ಲೇ ಒಬ್ಬ ವರ್ಷಕ್ಕೆ ನಾನು ಯಾರನ್ನ ಕರ್ಕೊಂಬಂದೆ ನಿನಗೇನಾರ ಗೊತ್ತಂದ್ಲೆ?
ಏ ಗೊತ್ತ್ರಿಪ್ಪ, ನಾನು ಕುಡಿದಿರ್ಬೋದು ಅವ್ರ ನನಗೆಲ್ಲ ಗೊತ್ತೈತಿ. ಅటు ಶಾರ್ಪ್ ಒಯ್ದೀನಿ ನಾನು, ನನಗೆ ನೆನಪಿರುತ್ತೆ ಗೌಡ್ರೆ. ನಂಗೆ ಈ ಇವರು ಮಲ್ಲೇಶಣ್ಣನ ಹೆಣ್ಮಕ್ಳು ರೀ, ಅವ್ರು ಏನ್ರಲ್ಲನ್ರಿ ಇವರು?
ಆ ಮಾಬಾರ್ಷೇಕ ಅಲ್ಲಲ್ಲಿ ಕುಡ್ದಿ ಕರೆವು, ಆದ್ರೆ ಹೇಳತ್ತಿದ್ದು ತಪ್ಪದು, ತಪ್ಪು ಹೇಳಕತ್ತಿಲ್ಲ ಮಾಬರ್ಷಿ ಮಗನ. ಮಲೇಷ್ಯರಿಗೆ ಏಂತಿ ಅಲ್ಲ, ಇವ್ರು ಯಾರು ಗೊತ್ತಾನೆ? ಚೆನ್ನಪ್ಪ ಚೆನ್ನಪ್ಪ ಇವ್ರು ಗೊತ್ತಾನ?
ಏ ಗೌಡ್ರೆ, ಕುಡಿದಿರ್ಬೋದು, ನಾನು ಕಣ್ಣು ಸುಳ್ಳು ಹೇಳಲ್ರಪ್ಪ. ಅವರು ಮಲ್ಲೇಶಣ್ಣ ನೀತಿ ವಿಜಯಕರಲ್ಲೇನ್ರಿ? ಏ ವಿಜಯಕರ, ಏನ್ರಿ ನೀವು ಮಾಡತ್ತಿದ್ದೆ? ಏ ಸರಿ ತೆಗೀರಪ್ಪ. ಏ ಹೋಗ್ರಿ ಮನೆಗೆ, ಯಾರ ನೋಡಿ ನಗಡಿಸಿ ತಪ್ಪು ತಿಳ್ಕೊಂತಾರ್ರಿ. ಮಂದೆಲ್ಲ ಇಲ್ಲ ಬರ್ದು ಹುಟ್ಟಿಸ್ತಾರ.
ಪಾಪ ನನ್ನ ಗೆಳೆಯ ಮಲೇಸಿ ಮತ್ತು ಜೀವ ಸಹಿತ ನಾ ಉಳಿಯಂಗಿಲ್ರಿ ಪ, ಹಂಗೆ ಮಾಡಬೇಡ್ರಿ. ಎದುರ್ರಿ ಎದುರ್ರಿ, ಆ ಗೌಡ್ರಿಗೆ ತಲೆ ಕೆಟ್ಟೈತಿ. ನಿಮ್ಮ ನೋಡಿ ಚೆನ್ನಪ್ಪ ಅಂತ ಚೆನ್ನಪ್ಪ, ಯಾವ ನಾವು ಸುಡುಗಾಡು ಚೆನ್ನಪ್ಪ, ಏನಾರ ಸುಳ್ಳ ಹೆಸರು ಹೇಳ್ಬಿಟ್ರೆ ನಾನು ನಂಬೇ ಬಿಡ್ತೇನೆ ಅಂತ ತಿಳ್ಕೊಂಬಿಟ್ರೆ. ನೇ ಗೌಡ್ರ ನಿಮ್ಮ ಕಳ್ಳಕಂತ್ರಿ ಆಟ ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡ್ರೆ. ಈ ಚಕ್ರನ ಏನೋ ಪುಸ್ಲಾಯಿಸಿ ಕರ್ಕೊಂಬಂದು ಇಲ್ಲಿ ಅವ್ರಿಗೆ ಸುಳ್ಳು ಚೆನ್ನಪ್ಪ ಚೆನ್ನಪ್ಪ ಅಂತೀರನ? ಏ ಗೌಡ್ರ ಇಂಥವೆಲ್ಲ ಮಾಡ್ಬೇಡ್ರಿ. ಏನೋ ಊರು ಗೌಡ್ರ ಅಂತ ಮರ್ಯಾದೆ ಕೊಟ್ರೆ ಏ ಕಂಡೋರ್ ಎಂಟ್ರಿ ಕರ್ಕೊಂಬಂದು ಬಾರ್ನೆ ಕುಡಿಯೋಕೆ ಕುಂದಿರ್ತಾರೆ. ಏ ಸರಿ ಜಕ್ಕರ ನರ ನರ ಮನೆ ನರ.
Laxmiakka Laxmiakka ಅಲ್ಲೋಡ ಯವ್ವನ ಅನ್ನ ತಿಳ ಮಾತು ಒಂದೊಂದೊಂದು ಸತ್ಯ ಅದಾವ. ನಾನು ಹೆಂಡತಿ ಕುಡಿಯಾಕತ್ತ ಅಂತಾರೆ, ಅದ್ರೊಳಗೆ ದೇವ್ ಕುಡಿಯತ್ತಂತ ಯಾರಿಗಾರ ಗೊತ್ತಾಗುತ್ತೆ? ನನ್ನ ಕಣ್ಣಿಗೆ ಕಾಣಂಗಿಲ್ಲ ಏನಿಲ್ಲ. ಹ್ಮ್ ಏನ್ ಮಾಡೋದ ಲಕ್ಷ್ಮಕ್ಕ? ಹೋದ್ರೆ ಹಾಕೊಂಡು ತುಳಿತಾಳ ಕೆಳಗೆ ಹಾಕಿ ಬಿಟ್ರೆ ಹಿಂಗೆ ಮನ ಮರಿ ತೆಗಿತಾಳ. ಯವ್ವ ಏನಾರ ಮಾಡ ಲಕ್ಷ್ಮಕ್ಕ, ನಿನ್ ಕೈಯೆಲ್ಲ ಕಾಲಂತ ತಿಕ್ಕೋತೀನಿ, ಇಲ್ಲ ಉದ್ದಕ್ಕೆ ಸಾಷ್ಟಾಂಗ ಹಾಕ್ತೀನಿ. ನನ್ನ ಹೆಂಡತಿ ಉಳಿಸಯ್ಯವ್ವ, ನನ್ನ ಹೆಂಡತಿ ಉಳಿಸೆ.
ಏ ಗೌಡ್ರೆ ಯಾವ ಬರ್ಸಿಕ್ರಿ, ಏನ್ ತಲೆ ತಿಂತಾನ್ರಿ ಅವನ? ಜೇಕರ ಜೇಕರ ಈ ಯಾಕ್ರಿ ಗಂಡ್ಮಕ್ಳ ಗತಿ ಮಾತಾಡತ್ತೀರಿ? ಓ ಕುಡ್ದಿರಲ್ಲ ಗಂಟ್ಲ, ಹಾಂ ಹಾಂ ದ ಅದು ಒಂಥರ ಆಗತ್ರಿ, ಬಾಯಿ ತೊದ್ಲತ್ತ ದಪ್ಪಾಗತ್ತ ದನಿ, ಹಂಗಾಗಿ ಹಂಗಾಗಿರ್ಬೇಕು ಅಲ್ರಿ. ಏನಾಗಲ್ಲ ಅಕ್ಕಾರ, ನಿಮ್ಮ ಕೈ ಮುಗಿತೀನಿ ರೀ, ಕಾಲಿಗೆ ಬೋತೀನಿ ರೀ ಅಕ್ಕಾರ. ಹೆಣ್ಮಕ್ಳು ಮನ ಮರ್ಯಾದೆ ನಮ್ಮ ಊರಾಗ ಭಾಳ ಚಲೋ ಕೊಡ್ತಾರ್ರಿ, ತೆಗಿಬೇಡ್ರಿ ಅಕ್ಕಾರ, ಹೆಣ್ಮಕ್ಳು ಮನ ಮರ್ಯಾದೆ ತೆಗಿಬೇಡ್ರಿ. ಹೋಗ್ರಿ ಬೇಕಿದ್ರೆ ಮಲೇಷನಿಗೆ ಹೇಳ್ತೀರಿ, ದಿನಾ ರಾತ್ರಿ ನೀನು ಕುಡ್ದೋಗ ಮುಂದೆ ನಮ್ಮ ಜಯಕ್ಕಗ ಅಲ್ಲ ವಿಜ್ಜಕ್ಕಗ ಒಂದು ಬಾಟ್ಲಿಗೆ ಒಯ್ಯತ್ ಹೇಳ್ತೀನಿ ರೀ. ಹೋಗ್ರಿ ಅಕ್ಕಾರ, ಮನ್ಯಾಗ ಹೋಗಿ ಫುಲ್ ಬಾಟ್ಲಿ ಕುಡ್ದು ಮಕ್ಕೊಂಬಿಡ್ರಿ. ನಿಮ್ಮನ್ನ ಯಾರು ಕೇಳಲ್ಲ ಹೇಳಲ್ಲ. ಹಿಂಗ ರೋಡ್ನ್ಯಾಗ ಕುತ್ಕೊಂಡು ಮರ್ಯಾದೆ ತೆಗಿಬೇಡ್ರಿ ಅಕ್ಕಾರ. ಮಲೇಷ್ಯಾನಾಗ ಗೊತ್ತಾದ್ರೆ ಭಾಳ ಮನುಷ್ಯ ಬೇಸರ ಮಾಡ್ಕೊಂತೇನ್ರಿ ಅಕ್ಕಾರ.
ಏ ಮಾಬರ್ಷಿಕೆ, ನಾವು ಏನಾರ ಮಾಡ್ತೀವಿ, ನಿನಗೆ ಯಾಕೆ ಬೇಕು? ಹೋಗ್, ಕುಡ್ದಿಲ್ಲ ಹೋಗಿ ಮನ್ಯಾಗ ಹೋಗಿ ಬೆಚ್ಚಗೆ ಮಕ್ಕೋ ನಡಿ. ಏನಾರ ಇಲ್ಲ ಬರೋದನ್ನ ಮಾತಾಡಿದ್ರೆ ಅಲ್ಲೋಚಿ ಬಿಡ್ತೀನಿ ಮಗನೇ ನಾವು.
ಆ ಗೌಡ್ರೆ ನೀವು ಸುಮ್ಮನೆ ರೀ, ಅನ್ನ ತಿನ್ನೋ ಬೈಲೆ ಮಾತಾಡೋ ಮಾತ ಇವೆಲ್ಲರ. ಏ ನೀವು ಅನ್ನ ತಿನ್ನಲ್ ಬಿಡು ಹಂಗಿದ್ರೆ. ಏ ಲಕ್ಷ್ಮಕ್ಕ ಲಕ್ಷ್ಮಕ್ಕ ಹೇಳಿ ನಿಮಗೆ ಮಾಡಿಸ್ತೀನಿ ಸುಮ್ಮನೆ ರೀ. ಜಕರ ಬರ್ರಿ, ಮನೆ ತನಕ ನಾನು ಬಿಟ್ಟು ಬರ್ತೀನಿ. ಎದ್ದೇಳ್ರಿ ಅಕ್ಕಾರ, ನಿಮಗೊಂದು ಬಾಟ್ಲಿ ತೊಗೊಂಡು ಬರ್ತೀನಿ ರೀ, ಅಲ್ಲೇ ಮನೆ ಕೊಡ್ರಿ ಅಂತ. ಎದ್ದೋಳ್ರಿ ಅಕ್ಕಾರ, ಇಲ್ಲಂದ ಬರ್ರಿ ಮೊದಲ ನಾ ಹೇಳ ಮತ್ತೆ ಕೇಳ್ರಿ. ಏಯ್ ನೀನು ಯಾರು ಡೊನ್ನಾಕ ನನ್ನ ಕೇಳಾಕ? ನಾನು ಇಲ್ಲೇ ಕೂತ್ಕೊಂಡು ಕುಡಿತೀನಿ, ಇಲ್ಲೇ ನಿಂದಿರ್ತೀನಿ, ಇಲ್ಲೇ ಡ್ಯಾನ್ಸು ಮಾಡ್ತೀನಿ. ನಿನಗೆ ಯಾಕೆ ಬೇಕಲ್ಲೇ? ಹೋಗುವ ಮರೆಯ ಸೋಮ್ನ, ಏನು ತಲೆ ತಿಂತಿ? ಯಾರ ಅಪರೂಪಕ್ಕ ನನಗೆ ಒಳ್ಳೆ ಗೆಳೆಯ ಸಿಕ್ಕಾನ, ಆ ಕಷ್ಟ ಸುಖ ಮಾತಾಡಿಕೊಳ್ಳಕತ್ತೀವಿ, ಬಂದ್ಬಿಟ್ಟನ ಅಡ್ಡ. ನಡೆ ನಡೆ. ಏ ವಿಜಯಕ್ಕರ, ನೀವು ಯಾಕ ಬಗ್ವಲ್ರಿ, ಮಲೇಶನ ಕರ್ಕೊಂಬರ್ತೀನಿ ತರ್ರಿ. ಅಯ್ಯವ್ವ ನೆಲ ಹಾಗೆ ಆಡ್ತೈತಲ್ಲ ಮಾರಾಯ, ಅಯ್ಯಪ್ಪ ಗೋಡಿ ಬಡ್ಕೊಂಡೆ ಯಪ್ಪ.
ಲೇ ಮೊದಲ ಸೀದಾ ಮನೆಗೆ ಹೋಗು, ಎಲ್ಲರ ಗಟ್ರ ದಂಡೆ ಬೀದಿ ಇದಿ ನಡೆ.
ದೇವ್ರೆ ನಿಮಗೈತಿ ಮುಂದೆ ಮಾರಿ ಹಬ್ಬ, ನಿಮಗೈತಿ ಕಾದೈತಿ ಕಾದೈತಿ ನಿಮಗೆ ಮುಂದೆ ಮಾರಿ ಹಬ್ಬ.
ಏ ಹೋಗ್ಲೆ, ಏನ್ ಅಂಜಿಕೆ ತೋರಿಸ್ತಾನ ನನಗೆ. ಹೋಗಾಗ ಯಾರೇನ್ ಮಾಡ್ಕೋತಾರ ನೋಡ್ತೇನೆ ನಾನು.
ಯವ್ವ ಲಕ್ಷ್ಮಕ್ಕ, ರಾತ್ರಿ ಆತ, ನಡರಾತ್ರಿ ಆತ ಯವ್ವ ಲಕ್ಷ್ಮಕ್ಕ, ಮನೆ ಕರ್ಕೊಂಬರನ್ ಬಾರ ಯವ್ವ. ಇಲ್ಲ ಅಂದ್ರೆ ಇನ್ನ ಏನಾರ ಮಂದಿ ಏನ್ ಬೇಕಾದಿಲ್ಲ ಬರ್ ನನ್ನ ಹೆಂಡತಿ ಮ್ಯಾಗ ಹುಟ್ಟಿಸ್ತಾರ. ನನ್ನ ಹೆಂಡತಿ ನೋಡಿದ್ರೆ ಅಪ್ಪಟ ಅಪ್ರಂಜಿ, ಆಕಿಗಿಲ್ಲ ಬರ್ದೆಲ್ಲ ಅಪೋದ ಕೊಡಕ್ಕಾಗೆ ಈ ದೆವ್ವ ಆಕಿ ಮೈಯಾಗ ಇಟ್ಕೊಂಡೈತೆ ಯವ್ವ. ಮೊದಲ್ ಮನೆ ಕರ್ಕೊಂಡು ಹೋಗಂಬಾರ ಲಕ್ಷ್ಮಕ್ಕ.
ಮಲ್ಲೇಶಣ್ಣ, ನೀನು ಈಗ ಹೋಗೋದ್ ಬೇಡ ಸುಮ್ಮನೆ. ನೀ ಹೋದೆ ಅಂದ್ರೆ ಮತ್ತೆ ಆಕಿ ಮೈಗಿರೋದು ಸಿಟ್ಟಿಗೆ ತರ್ತೈತಿ, ಮತ್ತೆ ನನಗೆ ಹೊಡೆಯೋದು ಬಿಡೋದು ಮಾಡ್ತಾ. ಸುಮ್ಮನೆ ತಡಿ, ನಾನು ಹೊಕ್ಕಿನಿ. ಇವ್ರನ್ನ ಜಬರ್ಸ್ಕೊಂಡು ಇವ್ರನ್ನ ಕರ್ಕೊಂಬಂದ್ರೆ ಆಕಿ ಹಿಂದ್ ಬಂದ ಬರ್ತಾ. ಮನೆ ಕರ್ಕೊಂಬರ್ತೀನಿ ಸುಮ್ಮನೆ, ನೀ ಇಲ್ಲೇ ಇರು, ಹಿಂದಿಂದ ಬಾ ನಮ್ ಜೊತೆಗೆ. ಆತಿ ಜೈ, ಬರ್ಲಿ ಹೋಗೋಣ.
ಏನ್ ಮಾಡ್ತೀಯ ನೋಡಿ ಲಕ್ಷ್ಮಕ್ಕ, ಹೆಂಗಾರ ಮಾಡಿ ನನ್ನ ಹೆಂಡತಿ ಕರ್ಕೊಂಬಾರ ಯವ್ವ, ನಿನ್ನ ಪುಣ್ಯ ಬರುತ್ತೆ.
ರೀ ರೀ
<laughs> ಬಂತಪ್ಪ ಡುಮ್ಮಿ.
ಏಯ್, ಒಳ್ಳೆ ಮಾತು ಹೇಳಕತ್ತೀನಿ, ಎದ್ದು ಬಂದ್ರಿ ಚಲೋ ಆತ. ನೋಡು, ಮೆಲ್ಲಕ್ ಮಾತಾಡತ್ತೀನಿ. ಸಿಟ್ಟಿಗೆ ಎದ್ದೆ ಅಂದ್ರೆ ಮತ್ತೆ ಊರ ಮಂದೆಲ್ಲ ಸೇರ್ಬೇಕು. ಎದ್ ಬರ್ರಿ, ಎದ್ದು ಬರ್ರಿ.
ಏ ನೀನ್ ಯಾಕೆ ಇಲ್ಲಿ ಬಂದಿ? ಮೋ ತೋ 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 ತೋ, ಕಾಲ ಕೆಟ್ಟೋತು. ಹೆಣ್ಮಕ್ಳು ಬರೋ ಜಾಗ ಅನ್ಲೇನು? ಏ ನಿಮ್ಮ ಅವನು ಇಲ್ಲಿ ಬರಬಾರ್ದು, ಮನ್ನ ಮರ್ಯಾದೆ ತಕ್ಕೋತೀನಿ ನೀನ್ ಇಲ್ಲಿ ಬಂದ್ರ.
ಅರೆ ಗೌಡ್ರೆ, ಮನದ ಮರೆದು ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ, ಮೊದಲು ನೀವು ಮಾಡ್ತಾ ಇರೋದು ನೋಡಿ. ಅಲ್ರಿ, ನಿಮಗೆ ಏನಾಗಿತ್ರಿ? ನಿಮಗ ಕಂಡಾರ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿಲ್ಗೆ ಬಾರಿನ ಮುಂದೆ ಕುಡ್ಕೊಂತ ಕುಂತಿರಲ್ಲ. ಮಲ್ಲೇಶ್ ಅಣ್ಣ ಗೊತ್ತಾರ ಮನ್ ಬಿಟ್ಟರ್ ಬಿಟ್ಟ ನಾನು. ಅಲ್ಲ, ಊರ ಮಂದಿರ ನಿಮ್ ಬಗ್ಗೆ ಮತ್ತ ಪಾಪ ನನ್ನ ಗೆಳತಿ ಬಗ್ಗೆ ಏನಾರು ಹುಟ್ಟಿಸ್ ಮಾತಾಡಿದ್ರೆ ಏನ್ ಮಾಡ್ಬೇಕಾದೈತೆ? ಹೊತ್ತಾ ಗೊತ್ತಾ ನಡರಾತ್ರಿ ಆಗೈತಿ, ಆಕಿನ ಇಲ್ಲಿ ಕರ್ಕೊಂಬಂದ್ ಕುಡಿಯಾಕತ್ತಾರ. ಬರ್ರಿ ಮನಿ ಬರ್ರಿ, ನಿಮ್ಮನ್ನ ಮಾಡ್ತೀನಿ ಬರ್ರಿ ನಿಮ್ಮನ್ನ. ಮೊದ್ಲು ಆಕಿ ಮನೆಗೆ ಆಕಿನ ಕಳಿಸ್ಬೇಕು. ಎದ್ ಬರ್ರಿ, ಆಕಿ ಈಗ ನಮ್ಮ ಮಾತು ಕೇಳಲ್ಲ, ನಿಮ್ಮ ಮಾತು ಕೇಳ್ತಾಳ. ಕರ್ಕೊಂಬಂದ್ರೆ ಚಲೋ ಆತು. ಎದ್ ಬರ್ರಿ, ಅವ್ರ ಮನೆಗೆ ಅವ್ರನ್ನ ಬಿಟ್ಟು ಬರಂ ಬರ್ರಿ.
ಏ ನೀನು ತಪ್ಪು ತಿಳ್ಕೊಂಡೆ. ನಾನು ಚಕ್ಕರು ಶಾಂತಂ ಪಾಪಂ ಪಾಪಂ ಶಾಂತಂ ತೋ ಅವ್ರು ನಮಗೆ ತಂಗಿ ಇಲ್ಲ ಅಕ್ಕ ಹಂಗ ಅನ್ಕೊಂಡಿನಿ. ಆದ್ರೆ ಏ ಪಾಪ ಇಲ್ಲ ಪಾಪ. ನಾನು ಅವ್ರ ಮೈಯಾಗೈತಲ್ಲ ನನ್ನ ದೋಸ್ತ ಚೆನ್ನಪ್ಪ, ಚೆನ್ನಪ್ಪನ್ ಕೊಟ್ಟಾಗ ಪಾರ್ಟಿ ಮಾಡತ್ತೀನಿ. ನನಗೆ ಜಕ್ಕಗ ತ ತ ತ ಶಾಂತಂ ಪಾಪಂ ಪಾಪಂ ಶಾಂತಂ. ನಮ್ಮ ಅಕ್ಕ ಅವರು, ನಾವು ಹಂಗೆಲ್ಲ ಇಲ್ಲ. ಏ ಮಲ್ಲೇಶ್ ಬಂದ್ ಕೇಳಿ ಹೇಳ್ತೇನೆ ನಾನು. ಯಾರು ಬಂದ್ ಕೇಳಿ ನಮ್ಮ ಅಕ್ಕ ಅಂತ ಹೇಳ್ತೀನಿ. ನಮ್ಗ ಏ ಅಂತವೆಲ್ಲ ಕೆಟ್ಟ ಬುದ್ಧಿಲ್ಲ. ನೀವು ನಾನು ಪಾರ್ಟಿ ಮಾಡಿ ಚೆನ್ನಪ್ಪ ಪಾರ್ಟಿ ಮಾಡಿ ನಮ್ಮ ನಮ್ಮ ಮನೆ ನಾವು ಬರ್ತೀವಿ. ನಾಳೆ ಎಲ್ಲೆಲ್ಲ ಬರಬಾರ್ದು ಹೆಣ್ಮಕ್ಳು ನಾಳೆ.
ಇದೇನಾ ಯವ್ವ ಜಯಕ್ಕ, ಎರಡು ಕುಡಿದ್ಬಿಟ್ಟು ಎರಡು ಎದಳವಲ್ಲು ಮಾತು ಕೇಳವಲ್ಲು, ಏನ್ ಮಾಡೋದ ಈಗ? ಲಕ್ಷ್ಮಕ್ಕ, ಒಂದ್ ಐಡಿಯಾ ಬರತೈತಿ. ಏನ್ ಮಾಡೋದು ಗೊತ್ತೇನ? ಒಂದು ಪುಟ್ಟಿ ತರ್ತೀನಿ, ಕಬ್ಬಣ ಪುಟ್ಟಿ. ಅದ್ರ ತುಂಬ ಒಂಚೂರು ಹುಲ್ಲು ಹಾಕಿ, ಒಣ ಹುಲ್ಲು ಇದಕ್ಕೆ ಹಾಕೊಂಡ್ ಬಂದಿಟ್ರಲ್ಲ ಹಾಕಿ, ಜಗ್ಗಿಷ್ಟು ಈಡೆ ಮೆಣಸಿನ್ಕಾಯಿ ಹಾಕಿ ಹೊಗೆ ಹಾಕ್ತೀನಿ. ಆ ಹೊಗೆ ಘಾಟಕ್ಕ ಎತ್ಕೊಂಡು ನೋಡಬೇಕು ನೋಡು. ಇವ್ರೇನ್ ಹಂಗ ಹಿಂಗ ಬಗ್ಗಂಗಿಲ್ಲ ಮಾತಿಗೆ, ಹಂಗ ಮಾಡೋದ ಬೇಸ್ ನೋಡು. ಹಾ ಜಯಂತಕ್ಕ, ಐಡಿಯಾ ಮಸ್ತ್ ಐತಿ, ಬರ್ರಿ ಯಜ್ಞ ಮಾಡೋಣ. ಹಂಗಿದ್ರೆ ಹೋಗ್ರಿ ಇಬ್ರು, ಅಲ್ಲಿ ಹಿಂದೆ ಹೋಗಿ ಹಾಕ್ರ ಕುಂತಾರಲ್ಲ ಅವ್ರ ಹಿಂದೆ, ನಾನು ಇಲ್ಲೇ ಇರ್ತೀನಿ.
ಹಾ ಲಕ್ಷ್ಮಕ್ಕ, ನಾನು ಅಲ್ಲಿ ಹಿಂದೆ ಹೋಗಿ ಹೋಗಿ ಹಾಕ್ತೀನಿ, ನೀ ಇಲ್ಲೇ ಇರು, ಮತ್ತೆ ಅನುಮಾನ ಬರುತ್ತೆ. ಹಾ ಹಾ ಇಲ್ಲಿ ತೊಗೊಂಬರ್ರಿ, ಇಲ್ಲಿ ತೊಗೊಂಬರ್ರಿ. ಹಾ ಇತ್ತತ್ತ, ಅಲ್ಲೇ ಅಲ್ಲೇ ಇಡು, ಅಲ್ಲೇ ಇಡು. ಇತ್ತತ್ ಬಂದ್ರೆ ಮತ್ತೆ ಗೊತ್ತಾಗತ್ತ. ಹ್ಮ್ ಅಲ್ಲೇ ಇಡು, ಅಲ್ಲೇ ಇಡು. ಹಾ ಹಚ್ಚ. ಹಾ ಹಾ ನಾ ಒಂಚೂರು ದೂರ ನಿಂದಿರ್ತೀನಿ ತಡಿ. ಕೆಮ್ರಿ ಕೆಮ್ರಿ ಕಿತ್ತುಕೊಟ್ಟು ಒಟ್ಟನ ಓಡ್ಬೇಕು ಈಗ. ಹ್ಮ್ ಏನೋ ದೊಡ್ಡ ಕುಂದಿರ್ತಾರಂತೆ ಮಾತ್ಗಳು. ನೀವು ಬರ್ರಿ, ನೀವು ಬರ್ರಿ, ಮನಿ ಬರ್ರಿ, ನಿಮ್ಮನ್ನ ಮಾಡ್ತೀನಿ ನಿಮ್ಮನ್ನ. ಮೆಣಸಿನ್ಕಾಯಿ ಘಾಟ ಬುಡಕ್ ಹಾಕಿ ಕಾಲ್ ಮ್ಯಾಕಿಟ್ಟು ಜೋತ ಬಿಟ್ಟು ಅದನ್ನ ಕುಡಿಯಂಗ್ ಮಾಡ್ತೀನಿ ರಾತ್ರಿ ಬರೋ ತನಕ. ಇಲ್ಲಷ್ಟ ಅಲ್ಲ, ಅಲ್ಲಿ ಮನ್ಯಾಗ ಹೋಗಿ ಮೆಣಸಿನ್ಕಾಯಿ ಘಾಟನ ಕುಡಿಬೇಕು. ಕುಡ್ದದ್ದೆಲ್ಲ ಹಂಗ ಇಳಿಬೇಕದು, ಹಂಗ ಮೂನ್ಯಾಗ ಬಾಯಾಗ ಹಾಸಿ ಮಾಡ್ತೀನಿ ನಿಮ್ಮನ್ನ.
ಗೌಡ್ರ ಗೌಡ್ರ, ಯಾಕೆ ಕೆಮ್ಮಿ ಕೆಮ್ಮಿ ಸುಸ್ತಾಗತೈತಿ? ಏನ ಘಾಟ್ ಐತ್ರಿ, ನಡ್ರಿ ಮನೆಗೆ ಹೋಗೋಣ ನಡ್ರಿ.
ಹೌದ್ರಿಪ್ಪ, ಇನ್ನೊಂಚೂರು ಆಕ್ಷೆ ಕುಂದಿರ್ಬೇಕಂದ್ರೆ ಈ ಗಾಡಿ ಒಂದು ಕುಂದ್ರಿಸ್ಕೊಡಲ್ತು. ನಡ್ರಿ, ನಾಳೆ ನಾಳೆ ಮತ್ತೆ ಸಿಗೋಣ ನಡ್ರಿ.
ಯವ್ವ ಯವ್ವ ಯವ್ವ, ಇನ್ನ ನಾಳೆ ಮತ್ತೆ ನಾಳೆ ಮತ್ತೆ ಸಿಗೋಣ ಅಂತ ನೋಡಿ ಎಷ್ಟಿದ್ದಾರೆ ಇಬ್ಬರು ಬಾಂಡಿಗೆಟ್ಟಾರ. ಮಾಡ್ತೇನೆ.